ಪ್ರಿಯಾಂಕ್ ಖರ್ಗೆ ಅವರು ಎಲ್ಲೂ ಸಾರ್ವಜನಿಕವಾಗಿ ಗಣವೇಷಗಳು ಕಾಣಿಸಬಾರ್ದು, ಸರ್ಕಾರ ಒಂದು ನಿಯಮ ಮಾಡಬೇಕು ಅಂತ, ಅಂದರೆ ಸಾರ್ವಜನಿಕ ರಸ್ತೆ, ಶಾಲೆಗಳು ಈ ಥರ.
ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ರಚನೆಯಾಗಿ ನೂರು ವರ್ಷ ಆಗ್ತಾ ಇರುವಂಥ ಒಂದು ಸಂದರ್ಭ. ಇಡೀ ದೇಶ ಇವತ್ತು ರಾಷ್ಟ್ರೀಯ ಸ್ವಯಂ ಸಂಘದ ಒಂದು ಸೇವೆಯನ್ನು, ರಾಷ್ಟ್ರಕ್ಕೆ ತರುವಂಥ ಸೇವೆಯನ್ನು ಮೆಚ್ಚಿದೆ. ಹಿಂದೆ ನೆಹರೂರವರ ಕಾಲದಲ್ಲಿಯೂ ಪೆರೇಡ್ನಲ್ಲೇ ಆರ್ ಎಸ್ ಎಸ್ಸಿಗೆ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಕೊಟ್ಟರು. ಅಂಥ ಒಂದು ರಾಷ್ಟ್ರಭಕ್ತ ಸಂಘಟನೆ ಸಾರ್ವಜನಿಕ ಸ್ಥಳದಲ್ಲಿ ಆಗಬಾರ್ದು ಅಂತ ಹೇಳುವಂಥದ್ದು ಖಂಡಿತ ಒಪ್ಪತಕ್ಕಂಥ ವಿಚಾರ ಅಲ್ಲ. ಇವತ್ತು ಅದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಹೇಳುವಂಥದ್ದಲ್ಲ. ಆರ್ ಎಸ್ ಎಸ್ನ ತತ್ವದ ಪ್ರಕಾರ ಭಾರತವನ್ನು ಪ್ರೀತಿಸುವಂಥವ್ರು, ಭಾರತ ದೇಶದಲ್ಲಿ ವಾಸಿಸುವಂಥವ್ರು, ರಾಷ್ಟ್ರೀಯತೆಯನ್ನು ಒಪ್ಪುವಂಥವ್ರು ಎಲ್ಲರೂ ಹಿಂದೂಗಳು ಅಂತ ಒಂದು ಭಾವನೆಯನ್ನು ಇರುವಂಥ ಒಂದು ಸಂಘಟನೆ ಆರ್ ಎಸ್ ಎಸ್. ಸೊ ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ಆರ್ ಎಸ್ ಎಸ್ನ ಜೊತೆ ತೋರಿಸ್ಕೊಂಡು ಸೇರಿಸ್ಕೊಂಡು ಈ ಒಂದು ರಾಷ್ಟ್ರದ ಒಂದು ಸೇವೆಯಲ್ಲಿ ಅವರನ್ನು ತೊಡಗಿಸಿಕೊಳ್ಳುವಂಥದ್ದು ಸೂಕ್ತ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ವ್ಯಕ್ತಿ ನಿರ್ಮಾಣದ ಕೆಲಸವನ್ನು ಇಡೀ ದೇಶಾದ್ಯಂತ ಇವತ್ತು ಮಾಡ್ತಾ ಇದೆ. ದೇಶದ ಸ್ವತಃ ಪ್ರಧಾನಿ ಇವತ್ತು ನರೇಂದ್ರ ಮೋದಿಯವರು ಸಂಘದ ಪ್ರಚಾರಕರಾಗಿ ಕೆಲಸ ಮಾಡಿದಂಥವ್ರು ಇವತ್ತು ಮೋ ಪ್ರಧಾನಿಯಾಗಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು. ವಾಜಪೇಯಿಯವರು ಪ್ರಚಾರಕ್ಕೆ ಮಾಡಿದಂಥವ್ರು. ಇವತ್ತು ಭಾಳಷ್ಟು ಜನ ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರು, ಬೇರೆ ಬೇರೆ ಪಕ್ಷಗಳಲ್ಲಿರುವಂಥವ್ರು ಬೇರೆ ಬೇರೆ ಪಕ್ಷಗಳಲ್ಲಿರುವಂಥವ್ರು ಸಂಘದ I T C O T C ಆಗಿ ಸಂಘದ ಶಿಕ್ಷಣವನ್ನು ಪಡೆಯುವಂಥವ್ರು ಇದ್ದಾರೆ. ಸೊ ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸಾರ್ವಜನಿಕ ಸ್ಥಳದಲ್ಲಿ ಮಾಡಬಾರ್ದು ಅಂತ ಹೇಳುವಂಥದ್ರ ಬಗ್ಗೆ ನನ್ನ ವಿರೋಧ ಇದೆ. ಅದು ಯಾವತ್ತೂ ಒತ್ತು ಒಪ್ಪುವಂಥದ್ದಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹೆಚ್ಚು ಬೆಳೆದಷ್ಟು ಬೆಳೆಸಿದಷ್ಟು ಅದಕ್ಕೆಷ್ಟು ಯುವಕರು ಸೇರ್ತಾರೋ ಅಷ್ಟು ರಾಷ್ಟ್ರಕ್ಕೆ ಇದರಿಂದ ಒಳಿತಾಗ್ತದೆ ಅಂತ ಭಾವಿಸ್ತಾ ಇದ್ದೀನಿ.
ಕಾಂಗ್ರೆಸ್ಗೆ ಏನಾದ್ರು ಭಯ ಇದೆಯಾ ಅಂತ ಇದು ಈ ಭಯ
ಅಲ್ಲ, ಕಾಂಗ್ರೆಸ್ ಅಂತ ಹೇಳುವಂಥದ್ದಕ್ಕಿಂತ ವ್ಯಕ್ತಿಗಳು ಕೆಲವರಿಗೆ ಆ ಭಾವನೆ ಇದೆ, ಅದು ತಪ್ಪು ಭಾವನೆ. ಅವರು ಸರಿ ಅವರು ತಿದ್ದುಕೊಳ್ಬೇಕು ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಯಾವುದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಾನು I T C O T C ಆದಂಥವನು, ಸ್ವಯಂ ಸೇವಕ ಸ್ವಯಂ ಸೇವಕ ಸಂಘ ಸ್ವಯಂ ಸೇವಕನಾಗಿ ಬಾಲ್ಯದಿಂದ ಕೆಲಸ ಮಾಡೋದು, ಇವತ್ತಿನವರೆಗೂ ಕೆಲಸ ಮಾಡ್ತಾ ಇದ್ದೇನೆ. ನಾನು ಅದರಲ್ಲಿ ತೊಡಗಿಸ್ಕೊಂಡಿದ್ದೇನೆ. ಎಲ್ಲಿಯೂ ರಾಷ್ಟ್ರ ವಿರೋಧಿಯಾದಂಥ ಅಥವಾ ಧರ್ಮ ವಿರೋಧಿಯಾದಂಥ ಬೋಧನೆಯನ್ನು ಎಲ್ಲಿಯೂ ರಾಷ್ಟ್ರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಮಾಡಿದ್ದಿಲ್ಲ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ಬೆಳೆದಷ್ಟು ರಾಷ್ಟ್ರದ ಹಿತ ಅಂತ ನಾನು ಭಾವಿಸ್ತೇನೆ.
ಕರೆ ಟೋಪಿ
ಗಣವೇಶ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಗಣವೇಶ ಈ ಸ್ವಯಂ ಸೇವಕ ಸ್ವಯಂ ಸೇವಕರು ಯಾರಿದ್ದಾರೆ ಅವರೆಲ್ಲ ಗಣವೇಶ ಆಗ್ತಾರೆ. ಅದಕ್ಕೆ ಕರಿಟೋಪಿ ಅಂತ ಕರೆಯುವಂಥ ಸ್ವಭಾವ ಒಳ್ಳೆಯದಲ್ಲ ಅಂತ ನಾನು ಭಾವಿಸ್ತೇನೆ.